ಎಂಎಂ ಕ್ಯಾಟರಿಂಗ್ ಪಾನ್ ಬೀಡ ಸೆಂಟರ್ ಉದ್ಘಾಟನೆ. ಚಿಂತಾಮಣಿ ನಗರದ ಕೋಲಾರ ರಸ್ತೆಯ ಸೊಣ್ಣಶೆಟ್ಟಹಳ್ಳಿಯ 5ನೇ ಕ್ರಾಸ್ ಬಳಿ ಇಂದು ಉದ್ಘಾಟನೆಯಾದ ಎಂಎಂ ಕ್ಯಾಟರಿಂಗ್ ಪಾನ್ ಬೀಡ ಸೆಂಟರ್ನಲ್ಲಿ ರುಚಿಕರವಾದ ಪಾನಿಪುರಿ, ಜಿಲೇಬಿ, ಸ್ಪೆಷಲ್ ಸಮೋಸ, ಫೈರ್ ಬೀಡ, ಖರ್ಜೂರ ಬೀಡ, ಚಾಕ್ಲೇಟ್ ಬೀಡ, popcorn, candy, welcome fruits juice, ice cream, sugar candy, Gola ice, sweet bread ಸೇರಿದಂತೆ ನೂರಾರು ಬಗೆಯ ವಿವಿಧ ರುಚಿಕರವಾದ ತಿಂಡಿ ತಿನಿಸುಗಳು, ಜ್ಯೂಸ್ಗಳು ದೊರೆಯಲಿದ್ದು, ಮದುವೆ ಸಮಾರಂಭಗಳು ಸೇರಿದಂತೆ ಇತರೆ ಶುಭ ಕಾರ್ಯಕ್ರಮಗಳಿಗೆ ಕ್ಯಾಟರಿಂಗ್ ವ್ಯವಸ್ಥೆಯನ್ನು ಕಲ್ಪಿಸಲಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ರೋಷನ್ ಎಂಎಂ ಕ್ಯಾಟರಿಂಗ್ 9972956758 ಮತ್ತು 9113867695.
रोशन तो
नहीं, नको नको बेटो। क्यों हसन भाई?
ವಾರ್ಡ್ ಯಾವ್ದು? ಮರ್ಸೇರು ಪಿಳ್ಳ.
ಹೌದಾ?
Yeah.
ಹೌದಾ?
Oh, man. <laughs>
ಹೌದಾ?
ಪ್ಲಾನ್ ಅವ್ರದ್ದು. ನಾನು ಅದನ್ನೇ ಹೇಳಿದೆ. ಎಂಎಂ ಕ್ಯಾಟ್ರಿಂಗ್ ಮತ್ತು ಪಾನ್ ಬೀಡಾ ಸೆಂಟರ್ ಈ ದಿನ ಅವರು ಈ ಒಂದು ಸೆಂಟ್ರನ್ನು ಸೊನ್ಶೆಟ್ಟಹಳ್ಳಿಯ ಸತ್ತೂರ್ ಸಾಬ್ ಗಲ್ಲಿಯಲ್ಲಿ ಓಪನ್ ಮಾಡ್ತಾಯಿದ್ದಾರೆ. ಇವರು ಶುಭ ಸಮಾರಂಭಗಳಿಗೆ ಎಲ್ಲ ರೀತಿಯ ಏನು ಚಾಟ್ಸು ಇದೆಲ್ಲ ಅವರು ಕೊಡ್ತಾರೆ. ದಯವಿಟ್ಟು ಇಲ್ಲಿ ಇವರು ಒಳ್ಳೆ ಪರಿಣಿತರು, ಇವ್ರಿಗೆ ಒಳ್ಳೆ ಶುಭ ಹಾರೈಸ್ತಾ ಇದ್ದೀವಿ. ಇವ್ರು ಬಂದು ಏನೇ ಶುಭ ಕಾರ್ಯಗಳಿಗಿದ್ರೂ ತಾವುಗಳು ಬಂದು ಇಲ್ಲಿ ಭೇಟಿ ಮಾಡ್ಬೋದು.
Name Roshan, Chintamani, Sunset Halli. Function का पूरा स्टॉल का ice, cool drinks, बीड़ा, popcorn, decoration item पूरा मिलता है।
Ice, cool drinks, beeda, decoration, bakery, ये
प्लेयर
हर हर रकम का भी सहूलत हमारे पास है।
हर रकम का भी सहूलत मिलती है हमारे पास।
ये नंबर कांटेक्ट नंबर बोलो, नंबर बोलो।
ತುಮೆ ಬಾತ್ ಕರೋ ಇನ್ನ.
नंबर।